ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಮುಂಚೆ ಅತಿಥಿಗಳನ್ನು ಕರೆಸೋದು, ಪುಸ್ತಕದ ಬಗ್ಗೆ ಮಾತಾಡಿಸೋದು, ಸಾಹಿತ್ಯದ ಬಗ್ಗೆ ಮಾತಾಡಿಸೋದು, ಇದೆಲ್ಲ ಸರ್ವೇ ಸಾಮಾನ್ಯ ಆಗಿತ್ತು. ಪುಸ್ತಕವನ್ನು ಯಾಕೆ ಓದಬೇಕು ಅಂತ ಒಬ್ಬ ಓದುಗ ಕೇಳಿದ್ರೆ ಅವರಿಗೆ ಏನು ಉತ್ತರ ಸಿಗಬೇಕು ಅಂತ ಯೋಚನೆ ಮಾಡ್ತಾ ಹೋದರೆ ಅದು ಪುಸ್ತಕ ಓದಿದ ಮೇಲೆ ಗೊತ್ತಾಗ್ತಿದ್ದಿದ್ದು. ಹೊಸ ಯೋಜನೆಯಲ್ಲಿ ಏನಿದೆ ಅಂದರೆ, ಈ ಹಿಂದೆ ನಮಗೆ ಗೊತ್ತಿರೋಂಥ ತುಂಬ ಪರಿಚಿತರಾಗಿರ್ತಕ್ಕಂತಹ ಹಿರಿಯ ಸಾಹಿತಿಗಳು, ಚೆನ್ನಾಗಿ ಕಥೆ ಕವನ ಬರೆದು ನಮ್ಮೆಲ್ಲರ ಮನಗಳಿರೋರು ಈಗಿನ ಯುವ ಸಾಹಿತಿಗಳ ಪುಸ್ತಕದಲ್ಲಿ ಏನಿದೆ ಅಂತ ಕೂತು ಪುಸ್ತಕದ ಬಗ್ಗೆ ಮಾತಾಡಲಿಕ್ಕೆ ಒಂದು ಸಂವಾದ ಕಾರ್ಯಕ್ರಮವನ್ನು ಈ ಓದುಗೆ ಸುಗ್ಗಿಯಲ್ಲಿ ಇಟ್ಕೊಂಡಿದ್ದೀವಿ. ಅದಕ್ಕೆ ಆಗಮಿಸಿರ್ತಕ್ಕಂಥ ಮೂರು ವಿಶೇಷ ಅತಿಥಿಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮ್ಗೆ ಗೊತ್ತಿರುವಂತಹ ಇತ್ತೀಚಿನ ತಲೆಮಾರಿನ ಬಹುದೊಡ್ಡ ಬರಹಗಾರರು, ಪ್ರಕಾಶಕರು ಕೂಡ, ಕಥೆಗಳು ಬರೆದಿದ್ದಾರೆ, ಕಾದಂಬರಿ ಬರೆದಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರುವಂಥ ಆತ್ಮೀಯರಾದ ವಸುಧೇಂದ್ರ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್. ಹಾಗೆ ಲೈಫ್ is beautiful, L ಪ್ರೀತಿಸುವವರನ್ನು ಕೊಂದು ಬಿಡಿ, ತಂದೆ ತಾಯಿ ದೇವರಲ್ಲ, I hate my wife, ಈ ಥರದ ಫೀಲ್ ಗುಡ್ ಪುಸ್ತಕಗಳ ಜೊತೆಗೆ ಕಾದಂಬರಿಗಳು, ಕಥೆಗಳು, ಸಾಲು ಅನ್ನೋ ಕವನವನ್ನು ಬರೆದಿರುವಂತಹ ಶ್ರೇಷ್ಠ ಸಾಹಿತಿ ಜೋಗಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಜೊತೆಯಲ್ಲಿರ್ತಾರೆ. ಅವರು ಇನ್ನು ಬಂದಿಲ್ಲ, ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಕೋರ್ತಿದ್ದೇನೆ. ನಂತರ ರೊಟ್ಟಿ ಮುಟಗಿ, ಕುದುರೆ ಮಾಸ್ತರ, ಹಾಗೆ ಆಡು ಕಾಯೋ ಹುಡುಗನ ದಿನಚರಿ, ಹೀಗೆ ವಿಶೇಷವಾದ ಶೀರ್ಷಿಕೆಯ ಜೊತೆಗೆ ಹಾಗೆ ವಿಶೇಷವಾದ ವಿಷಯಗಳನ್ನು ಪ್ರಸ್ತಾಪಿಸ್ತಾ ಪುಸ್ತಕವನ್ನು ಕೊಟ್ಟಿರತಕ್ಕಂಥ ಶ್ರೇಷ್ಠ ಸಾಹಿತಿಗಳಾದ TS Goravara ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ harivubooks ಕಡೆಯಿಂದ. ಕಾರ್ಯಕ್ರಮದ ಉದ್ಘಾಟನೆ ಘಟ್ಟಕ್ಕೆ ನಾವಿವಾಗ ಬಂದಿದ್ದೀವಿ. ಸಾಮಾನ್ಯವಾಗಿ ಒಂದು ದೇವರ ನಾಮ ಹಾಡೋ, ನಾಡಗೀತೆ ಹಾಡೋ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದು ರೂಢಿ. ಹೊಸದಾಗಿ ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದಾಗ ಈ ಕಾರ್ಯಕ್ರಮಕ್ಕೆ ಮೊದಲು ಬಂದ ವ್ಯಕ್ತಿಯಿಂದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ದಯಮಾಡಿ ಅವರನ್ನು ವೇದಿಕೆ ಮೇಲೆ ಬರಮಾಡ್ಕೊಳ್ತೀನಿ. ಶ್ರೀ ಶಶಿಕಲಾ ಅವರು ಪತ್ರಕರ್ತರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ನೀವು ನೋಡ್ತಾ ಇರೋ ಹಾಗೆ ಪುಸ್ತಕವೇ ನಮ್ಮ ನಿಜವಾದ ಗೆಳೆಯ ಅನ್ನೋ ಒಂದು ಸಾಲಲ್ಲಿದೆ. ಇದ್ರ ಬಗ್ಗೆ ಹೇಳಬೇಕು ಅಂದರೆ ನಾಳೆ ಆಗಸ್ಟ್ 3ನೇ ತಾರೀಕು ವಿಶ್ವ ಸ್ನೇಹ ದಿನ ಇದೆ, ಸ್ನೇಹಿತರ ದಿನ, ಫ್ರೆಂಡ್ಶಿಪ್ ಡೇ ಇದೆ. ಒಂದು ನಾಣ್ಣುಡಿ ಇದೆ ನಮ್ಮಲ್ಲಿ, ಒಂದು ನುಡಿ ಹೇಳ್ತಾರೆ, ಒಂದು ಪುಸ್ತಕ 10 ಸ್ನೇಹಿತರಿಗೆ ಸಮ, ಒಬ್ಬ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮ ಅಂತ. ಹಾಗಾಗಿ ಇವತ್ತಿನ oduge suggi ಕಾರ್ಯಕ್ರಮವನ್ನು ಫ್ರೆಂಡ್ಶಿಪ್ ಡೇಗೆ, ಸ್ನೇಹಕ್ಕೆ ಅರ್ಪಣೆ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಖುಷಿ ಪಡ್ತೀನಿ. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಂತಹ ಶಶಿಕಲಾ ಮೇಡಮ್ ಅವರಿಗೆ ಒಂದು ಸಣ್ಣ ಕಿರುಕಾಣಿಕೆಯನ್ನು ಕೊಡಬೇಕು ಅಂತ ಹರಿವು ತಂಡದವರಿಗೆ ಕೇಳ್ಕೊಳ್ತೀನಿ.